ಅಂದ್ರೆ ಇದಾಗದು ಭೂಮಿಯಿಂದ ಒಂದು ಇದೆತ್ಕ ಬರ್ತೀನಿ ಅಣ್ಣ, ಸಿಂಹಾಸನ ಕೊಡ್ತೀನಿ ನಿಂಗೆ.
ಆಕ್ಷನ್.
ಎಲ್ರಿಗೂ ನಮಸ್ಕಾರ. ಇದೊಂದು ಸ್ವಲ್ಪ ಬೇರೆ ತರದ ಪ್ರೆಸ್ ಮೀಟ್, ಸ್ವಲ್ಪ ಸ್ಪೆಷಲ್ ಪ್ರೆಸ್ ಮೀಟ್ ಇದು. ಏನು ಅಂತ ಇನ್ ಸ್ವಲ್ಪ ಹೊತ್ತಲ್ಲಿ ತಮಗೆ ಗೊತ್ತಾಗುತ್ತೆ. ಅಂಡ್ ಫಸ್ಟ್ ಪ್ರೆಸ್ ಮೀಟ್ ಅಂದಾಗ ವೆಂಕಟೇಶ್ ಸರ್, PR Venkatesh sir ಒಂದು ಮಾತು ಹೇಳಿದ್ರು, ಯಾರು ಪ್ರಥಮ ಗೆಸ್ಟ್ ಅಂತ. ಸೊ ನಾನು ಮಾತು ಹೇಳಿದೆ, ಇದು ಸಾಮಾನ್ಯ ನನ್ನ ಸಿನಿಮಾ ಸಾಂಗ್ ರಿಲೀಸು ಟ್ರೈಲರ್ ಅಂದ್ರೆ ಬಹಳ ವಿಶೇಷವಾಗಿ ಮಾಡ್ತಾ ಇರ್ತೀವಿ. ಈ ಸಲ ವಿನೂತನವಾಗಿ ನಾಳಿದ್ದು ಟ್ರೈಲರ್ ಲಾಂಚ್ ಇದೆ. ಸೊ ಅಲ್ಲಿ ನಾವೇನೋ ಬೇರೆ ಒಂದಷ್ಟು ವಿಶೇಷವಾಗಿ ಪ್ಲಾನ್ ಮಾಡ್ಕೊಂಡಿದ್ವಿ. ಇದು ಸಾಂಗ್ ಜೊತೆಗೆ ಒಂದಷ್ಟು ಒಂದು ಅಪ್ಡೇಟ್ ಇದೆ, ಸ್ವಲ್ಪ ಇಂಪಾರ್ಟೆಂಟ್ ಅಪ್ಡೇಟ್ ಆಗಿದ್ರಿಂದ ನಾನು ಬಹಳ ನಾವೇ ಮಾಡ್ಬೇಕಾಗಿ ಬಂತು. And Venkatesh sir, thank you. ಎಲ್ಲ ನಮ್ಮ ಕರೆಗೆ ಹೋಗ್ಬಿಟ್ಟು ಎಲ್ಲ ಮಾಧ್ಯಮದವ್ರು ಬಂದಿದ್ದಕ್ಕೆ. ಫಸ್ಟ್ ಸಾಂಗು ಟೀಸರ್ ನೋಡ್ಬಿಡಿ. ಇದು ಫಸ್ಟ್ ನೈಟ್ ವಿತ್ ದೆವ್ವದ ಸಾಂಗ್. ಇನ್ನೇನು ಇನ್ನು ದಿನಗಳಲ್ಲಿ ಸಿನಿಮಾ ರಿಲೀಸ್ ಆಗ್ತಾ ಇದೆ, ಕೆಲವು ದಿನಗಳಲ್ಲಿ. ಸೊ ಈ ಸಮಯದಲ್ಲಿ ಫಸ್ಟ್ ಸಾಂಗ್ ನೋಡಿ, ಸಾಂಗ್ ನೋಡಿದ ಮೇಲೆ ಮಿಕ್ಕಿದ್ ನಾವು ಮಾತಾಡ್ತೀವಿ ಏನಂತ. Thank you.
ನೀವು
ಕಾಂಬಿನೇಷನ್ ಮಾನಸ, ನೀವ್ ಹಂಗಂದ್ರೆ ಮಾನಸ ಲೈವ್ ನೋಡ್ತಾ ಕೂತಿರ್ತಾರೆ, ಓಡ ಬರ್ತಾರೆ ಮಾನಸ.
ಬಾ ಪ್ರಸನ್ನ.
ಇಲ್ಲ ಇಲ್ಲ, ಆ ಥರ ಏನಿಲ್ಲ. ಈ ಅಪ್ಪ ಈ ತರ ಹೀರೋಯಿನ್ ಶೇರಿಂಗ್ ಅಲ್ಲಿ ಮನ್ಸೊಪ್ಪಲ್ಲ ಯಪ್ಪನಿಗೆ, ಸ್ವಲ್ಪ ಕಷ್ಟ.
ಹಾ, ಕರೆಕ್ಟ್ ಆಗಿ ಹೇಳಿದ್ರು.
ನಾನು ಕೇಳಿದೆ ಏನಾದ್ರು ಶೇರಿಂಗ್ ಮಾಡಿ ಅಂತ ಆಗಿಲ್ಲ. ಶೇರಿಂಗ್ ಆಮೇಲೆ.
ಎಲ್ಲಿ ಪೋಸ್ಟ್ ಇಲ್ಲ ಒಂದು ಎಲ್ಲಿ?
ಎಲ್ಲಿ ಅಲ್ಲಿ ಎಲ್ಲ ಅಲ್ಲಿಟ್ಬಿಟ್ಟವ್ರಣ್ಣ. ಅದು ಅವ್ರೇನೋ ಇಂಟರ್ವ್ಯೂ ತಗೊಬಂದ್ಬಿಡೋದು. ಇವನೇ ಪ್ರಕಾಶ್, ಯಾರು ಸ್ಟ್ಯಾಂಡಿ ಒಳಗೆ ತಂದ್ಬಿಡು. ಪ್ರಕಾಶ್, ನೀವು ಹೋಗಿ ಬೇಗ ತಗೋಬಾ. ಆಯ್ತು, ಎಲ್ರಿಗೂ ನಮಸ್ಕಾರ. ಸೊ ಫಸ್ಟ್ ನೈಟ್ ವಿತ್ ದೆವ್ವ ಅಂತ ಇದೊಂದು cute horror revenge action romantic comedy cinema, complete cinema comedy, ತುಂಬಾ ವಿಶೇಷವಾಗಿ ಬಂದಿರುವಂತಹ ಒಂದು ಸಿನಿಮಾ. ಇನ್ನೇನು ಕೆಲವು ದಿನಗಳಲ್ಲಿ ರಿಲೀಸ್ ಆಗ್ತಾ ಇದೆ. ಟ್ರೈಲರ್ ಇರ್ಬೋದು, ನಿಮ್ಗೆ ಅದೆಲ್ಲ ಒಂದು ಆನ್ಸರ್ ಆಗುತ್ತೆ. ತುಂಬಾ ವಿಶೇಷವಾಗಿದೆ, ತುಂಬಾ ಒಳ್ಳೊಳ್ಳೆಯ ಹಿರಿಯ ಕಲಾವಿದರೆಲ್ಲ ಇರುವಂತ ಒಂದು ಕ್ಯೂಟ್ ಸಿನಿಮಾ. ಇವತ್ತು ಅದ್ರದ್ದು ಒಂದು ರೊಮ್ಯಾಂಟಿಕ್ ಸಾಂಗ್ ರಿಲೀಸ್ ಮಾಡೋಣ ಅಂತ ಆಯ್ತು. ಸೊ ಸಾಂಗ್ ಆದ ತಕ್ಷಣ ಟ್ರೈಲರ್, ಪ್ರೀ ರಿಲೀಸ್ ಇವೆಂಟ್ ಅಂತ ಹಿಂಗೆ ಒಂದು ಪ್ಲಾನ್ ಮಾಡ್ಕೊಂಡಿದೀವಿ. ಸ್ವಾಮಿ ಅವರು ಡೈರೆಕ್ಷನ್ ಮಾಡಿದ್ದಾರೆ. ಈ ಸಿನಿಮಾದ ಬಹಳ ಪ್ರಮುಖವಾದ ಪಾತ್ರದಲ್ಲಿ ಎಲ್ಲ ಉತ್ಸಾಹಿ ಕಲಾವಿದರೆಲ್ಲ ನಮ್ಗೆ ಹೆಗಲು ಕೊಟ್ಟಿದ್ದಾರೆ. ಅವ್ರಿಗೆಲ್ಲರಿಗೂ ನಾನು ಸಂದರ್ಭದಲ್ಲಿ ಧನ್ಯವಾದ ಹೇಳ್ತೀನಿ. ಸ್ಪೆಷಲಿ ಸಂತು ಇರ್ಬೋದು, ನಿಖಿತಾ ಅವ್ರು ಇರ್ಬೋದು, ಸುಷ್ಮಿತಾ ಅವ್ರು ಇರ್ಬೋದು, ಹರೀಶ್ ರಾಜಣ್ಣ ಅವ್ರು ಇರ್ಬೋದು, and Srinivas Murthy sir, Ramesh Bhat sir, ನಮ್ಮ ಸುಷ್ಮಿತಾ ಅವ್ರು ಇರ್ಬೋದು, ಅಂಡ್ ಮಿಮಿಕ್ರಿ ಗೋಪಿ, ಇವರೆಲ್ಲರೂ ಈ ಸಿನಿಮಾನ ಬಹಳ ಚೆನ್ನಾಗಿ ತಗೊಂಡು ಹೋಗಿದ್ದಾರೆ. ಒಂದು ಮದುವೆ ಆದ ತಕ್ಷಣ ತನ್ನ ಹೆಂಡತಿ ದೆವ್ವನ್ ಗೊತ್ತಾದ ತಕ್ಷಣ ಏನೇನ್ ಆಗುತ್ತೆ, ಹನಿಮೂನ್ ಆಗುತ್ತೋ ಇಲ್ವೋ ಅನ್ನೋದೇ ಕತೆ. ನೀವು ತುಂಬಾ ಯೋಚನೆ ಮಾಡಕ್ಕೆಲ್ಲ ಹೋಗ್ಬೇಡಿ. ಫಿಲ್ಮ್ ಹೆಸರೇ ಫಸ್ಟ್ ನೈಟ್. ಇದು ನಂಗೆ ಗೊತ್ತು ನಿಮ್ ತಲೆಯಲ್ಲಿ ಏನೇನ್ ಕ್ವಶನ್ ಬರ್ತಾ ಇದೆ ಅಂತ. ಅದಕ್ಕೂ ಮುಂಚೆ ಒಂದ್ ಮಾತು ಹೇಳ್ಬಿಡ್ತೀನಿ. ಮೊನ್ನೆ ಸೆನ್ಸಾರ್ ಆಯ್ತು ಸಿನಿಮಾದು. ತುಂಬಾ ಇಂಟ್ರೆಸ್ಟಿಂಗ್ ಮ್ಯಾಟ್ರ್ ಇದು, ನಿಮ್ಗೆ ತುಂಬಾ ಇಂಟ್ರೆಸ್ಟ್, ಎಲ್ಲೂ ಸಿಗಲ್ಲ, ಎಲ್ಲೂ ಸಿಗಲ್ಲ, ಅದಕ್ಕೆ ಹೇಳ್ತಾ ಇದೀನಿ ಕೇಳಿಸಿ. ಸೆನ್ಸಾರ್ ಆದ ತಕ್ಷಣ ಇದೇ ತರ ಅಧಿಕಾರಿಗಳವ್ರು ನೋಡ್ಬಿಟ್ಟು ಪ್ರಥಮ್, ಯಾವ ಸರ್ಟಿಫಿಕೇಟ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ? ಸರ್, ಇವು ಕೇಳಕ್ ನನಗ್ ಮುಖ ಇಲ್ಲ, ಏನ್ ನೀವು ಕೊಟ್ಟರು ಒಪ್ಕೊಳಕ್ ನಾನು ರೆಡಿ ಇಲ್ಲ. ನಾವು ಸಿ ಮ್ಯಾಕ್ ಬರ್ತೀನಿ, ನೀವು ಸಿ ಕೆಳಗೆ ಕೇಳಿರಿ, ಮಧ್ಯದಲ್ಲಿ UA ಬಂದ್ಬಿಡಮ್ಮ ಸರ್ ಅಂತ ಹೇಳಿದೆ. ಅಯ್ಯೋ ಅದು ಓಕೆ, ಬಟ್ UA ಕಷ್ಟ ಆಗುತ್ತೆ ಪ್ರಥಮ್. ಯಾಕೆ ಸರ್? ಅಲ್ಲಿ ಟೈಟ್ಲು ಏನ್ title sir? ಓ, ಫಸ್ಟ್ ನೈಟ್ ವಿತ್ ದೆವ್ವ ಅನ್ನೋದು ನಿಮ್ ಪ್ರಾಬ್ಲಮ್ಮ? ಒಂದ್ ಕೆಲಸ ಮಾಡಿ ಸರ್, 10 ಸೀಸನ್ ಕಾಮಿಡಿ ಕಿಲಾಡಿಗಳು, 5 ಸೀಸನ್ ಮಜಾ ಟಾಕೀಸು, ಮಜಾ ಭಾರತ, 3 ಸೀಸನ್ ಗಿಚ್ಚಾಗ್ಲಿ. ಮುಖ ಏನ್ ನೋಡ್ತೀಯ ಅಲ್ಲಿ ನೋಡು, ನಿಂದೆ ಹೇಳ್ತಾ ಇರೋದು ಕಣ. ಅಲ್ಲಿ ಓಪನ್ ಮಾಡ್ತಿದ್ದಂಗೆ ಬರುತ್ತಲ್ಲಿ, ಫಸ್ಟ್ ನೈಟ್ ಅಲ್ಲಿ ತಗ್ಲಾಕಿಕೊಂಡ ತುಕಾಲಿ ಸಂತು, ಫಸ್ಟ್ ನೈಟ್ ಅಲ್ಲಿ ಎಡವಟ್ಟು ಮಾಡಿಕೊಂಡ ಮಂಜು ಪಾವಗಡ, ರಚಿತಾ ರಾಮ್ ಮುಂದೆ ಫಸ್ಟ್ ನೈಟ್ ಅಲ್ಲಿ ಎಡವಟ್ಟು ಮಾಡಿಕೊಂಡ ಮಂಜು ಪಾವಗಡ, ಬರೀ ಇಂಥದ್ದೇ ಇರ್ತದೆ ಅಂತ ಎಲ್ಲ ಸ್ಕಿಟ್ಗಳ 2.5 3-3 ಬಿಲಿಯನ್ ಹೋಯ್ತದೆ. ನಿಂದು ಹೋಗೈತಣ್ಣ. SNP permission ಕೊಟ್ಟವ್ರು, ಅವ್ರಿಗೆಲ್ಲ ಕೊಟ್ಟವ್ರೆ, ನನಗ್ ಮಾತ್ರ ಯಾಕಣ ಕೊಡಲ್ಲ ಅಂತ ನಾನು ಕೇಳಿದೆ. ಇನ್ನೇನು ಫಸ್ಟ್ ನೈಟ್ ವಿತ್ ದೆವ್ವ ಬದಲು ಮೊದಲ ರಾತ್ರಿಯಲ್ಲಿ ಒಂದು ದೆವ್ವ ಬಂದು ಕಾಣಿಸಿಕೊಂಡಿತ್ತು ಅಂತ ಟೈಟ್ ಇಡಕ್ ಆಯ್ತದಾ? ಆಯ್ತದ ಸರ್ ಅಂದೆ. ಓ ಇಲ್ಲ ಬಿಡಿ ಪ್ರಥಮ್, ಇಲ್ಲ, ಒಂದು 10 ನಿಮಿಷ ಹೊರಗಡೆ ನೀವು. ಪುನಃ ಡಿಸ್ಕಷನ್ ಎಲ್ಲ ಮಾಡಿದ್ರು. ಡಿಸ್ಕಷನ್ ಮಾಡ್ಬಿಟ್ಟು ಮತ್ತೆ ಕರೆದ್ರು. ಪ್ರಥಮ್ ಅದು ಎಲ್ಲ ಇದೆ, ಲಾಸ್ಟ್ ಅಲ್ಲಿ ದೆವ್ವ ತಲೆ ಕತ್ತರಿಸೋದೈತಲ್ಲ, ಅದಕ್ಕೆ ನಮ್ಗೆ ಏನ್ ಕೊಡ್ಬೇಕಾಗಿ ಬರುತ್ತೆ ಸರ್? ಹೆಂಗಸರು ಬೆಳಿಗ್ಗೆ ಎದ್ದ ತಕ್ಷಣ ಕ್ಯಾರೆಟ್, ಬೀನ್ಸು, ಬೀಟ್ರೂಟ್ ಕಟ್ ಮಾಡ್ತಾರೆ. ಸೊ ಅದೇ ತರ ನಮ್ಗೆ ನಿಮ್ಗೊಂದು ಹಂಗೆ ಹೇಳ್ಬಿಟ್ಟು ಒಂದು ಇಂಪಾರ್ಟೆಂಟ್ ಹೇಳಿದೆ. ಅದೇ ಪ್ರಮಾಣದಲ್ಲಿ ನಮ್ಗೆ ಶಿವಣ್ಣ ತುಂಬಾ ಇಷ್ಟವಾದ ಹೀರೋ, ನಮ್ ಫೇವ್ರೇಟ್. ಬೈರ್ ತಿರುಡಗಲ್ ಬಿಫೋರ್ ಕ್ಲೈಮ್ಯಾಕ್ಸ್ ಇಂಟರ್ವಲ್ ಆದ್ಮೇಲೆ ರುಪುಕ್ ರುಪುಕ್ ಕಟ್ ಮಾಡ್ತಾರೆ, ಒಂದ್ 50 ಜನ ಸತ್ತೋಯ್ತಾರೆ. ಪ್ರಭಾಸ್ ನನ್ನ ಸೌತ್ ಇಂಡಿಯಾದ ಗುಡ್ ನಟ, ಅವರು ಟಪಕ್ ಟಪಕ್ ಕಟ್ ಮಾಡ್ತಾರೆ ಸಲಾರ್ಲಿ, 500 ಜನ ಸತ್ತೋಯ್ತಾರೆ. ಆಮೇಲೆ ಶ್ರೀ ಮುರಳಿ ಅವರು ಟುಪುಕ್ ಟುಪುಕ್ನೆ ಬಘೀರ ಫಿಲಮ್ ಅಲ್ಲಿ ಪ್ರೀ ಕ್ಲೈಮ್ಯಾಕ್ಸ್ ಅಲ್ಲಿ ಹಿಂಗಂತಾರೆ, 100 ಜನ ಸತ್ತೋಯ್ತಾರೆ. ಅವ್ರೆಲ್ಲರೂ ಕಟ್ ಮಾಡೋದಕ್ಕೆ ಪರ್ಮಿಷನ್ ಕೊಟ್ಟಿದ್ರೆ ನನಗೆ ಯಾಕೆ ಸರ್ ಕೊಡಲ್ಲ, ಕೊಡಿ ಸರ್ ಅಂತ ಹಿಡ್ಕೊಂಡೆ. ಆಗ ಅವರು, ಸರ್ ನಾನು ಹೊಡೆದ್ರೆ ಇಲ್ಲಿ ಬೀಳ್ತದೆ, ಈ ಸುಷ್ಮಿತಾ ದೆವ್ವ ಹೊಡೆದ್ರೆ ಅಲ್ಲಿ ಬೀಳ್ಬೇಕು, ಅದೇ ನಿಜವಾದ ದೆವ್ವದ ಕೆಪಾಸಿಟಿ ಅಂತ ಹೇಳ್ಬಿಟ್ಟು ಹೇಳಿದಕ್ಕೆ ಅವರು, ಸರಿ ಪ್ರಥಮ್ ಇನ್ನೊಂದು 10 ನಿಮಿಷ ಹೊರಗಡೆ ನಡ್ರಿ ನೀವು. ಪೂರ ಡಿಸ್ಕಷನ್ ಮಾಡೋರು. ಪ್ರಥಮ್ ಆಕ್ಷನ್ ಮತ್ತೆ ಡೈಲಾಗ್ ಎಲ್ಲ ಜಾಸ್ತಿ ಇದೆ, ಈ ಸಂತೋರ್ದ ಡೈಲಾಗ್ ಇದೆ, ಅದು ಎಲ್ಲ ಇದಾಗತ್ತೆ, ದೆವ್ವಕ್ಕೆ ಏನ್ ಕಿತ್ಕತ್ಯ ಅಂತ ಕೇಳೋದೈತೆ, ಅದಕ್ಕೆ ಏನ್ ಮಾಡ್ಕತ್ಯ ಅಂತ ಮಾಡೋಣ ಸರ್, ನಿಮ್ಮನ್ನ ನಾನು ವಿರೋಧಿಸಕ್ ಬಂದಿಲ್ಲ. ಪ್ರಥಮ್ why don't you, ನೀವು RCಗೆ ಯಾಕೆ ಹೋಗ್ಬಾರ್ದು ಅನ್ನು. ನಂಗೆ RCB ಗೊತ್ತು, ಈ ಕಾಲೆಲ್ಲ ತುಳಿದ್ಬಿಟ್ಟಲ್ಲ ಮೊನ್ನೆ ಸತ್ತೋಗ್ಬಿಟ್ಟಲ್ಲ ಪಾಪ ಜನ ನೋಡಕ್ಕೆ, RC ಗೊತ್ತಿಲ್ಲ ನಂಗೆ. RC ಅಂದ್ರೆ ರಿವೈಸಿಂಗ್ ಕಮಿಟಿ ಅಂತ. ಅಲ್ಲಿ.